ವಿದ್ಯುತ್ ಕಂಬಗಳು ಜಮೀನಿನಲ್ಲಿ ಧರೆಗೆ, ಕೃಷಿಕರಲ್ಲಿ ಆತಂಕ. ಹೌದು, ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಕ್ಕಂಸಬೂದಿ ಗ್ರಾಮದಲ್ಲಿ ಮೂರು ವಿದ್ಯುತ್ ಕಂಬಗಳು ಧರೆಗೆ ಉರುಳಿವೆ. ಈ ಹಿನ್ನೆಲೆಯಲ್ಲಿ ಬುಕ್ಕಹಂಬೂದಿ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಮೂರು ವಿದ್ಯುತ್ ಕಂಬ ನೆರಕುರುಳಿ 5 ದಿನಗಳಾದರೂ ಇತ್ತ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಬೆಸ್ಕಾಂ ಅಧಿಕಾರಿಗಳ ಗಮನ ಸೆಳೆದು 5 ದಿನಗಳಿಂದ ಗ್ರಾಮಸ್ಥರು ಹೇಳುತ್ತಾ ಬಂದಿದ್ದಾರೆ. ಆದರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸುತ್ತಮುತ್ತಲಿನ ನೀರಾವರಿ ತೋಟಗಳಿಗೆ ಬತ್ತಿ ಹೋಗಿದ್ದು ರೈತರಲ್ಲಿ ಆತಂಕ ಉಂಟಾಗಿದೆ.
ತಡಿ ತಡಿ.
ಅಲ್ಲದೆ ಕೃಷಿ ಚಟುವಟಿಕೆಗಳಿಗೆ ಕಂಬ ಬಿದ್ದಿರುವುದರಿಂದ ತೊಂದರೆ ಉಂಟಾಗಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವರೇ ಕಾದು ನೋಡಬೇಕಾಗಿದೆ.
ಇದೊಂದು ಕಂಬ ಇದ್ದಿದ್ರೆ ಇತ್ಲಾಗೆ ನಿಮಗೆ ಇವ್ರಿಗೆ ಸರಿ ಹೋಗೋದಲ್ಲ.
ಹ್ಞೂ.
ಇಲ್ಲಿ ತಪ್ಪಿಸಿ ಹೆಂಗ ನಡ್ಸ್ಕೊಂಬರೋದು.
ಹ್ಞೂ.
ನೀವು ಕಳಕಿಗೆ ಹೋಗ್ಬೇಕಾ?